ನಮ್ಮ ತಂದೆ ಐದು ವರ್ಷ ಆಗುತ್ತೆ ಅನ್ನುವಂಥದ್ದು.
ಮುಖ್ಯಮಂತ್ರಿ ಅವರೇ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಅವರಿಗೆ ತಾವು ಇದನ್ನು ಕೇಳಿದಾಗ ಏನ್ ಹೇಳಿದ್ರು? ಪಕ್ಷದ ವರಿಷ್ಠರ ತೀರ್ಮಾನದ ಪ್ರಕಾರ ನಾನು ಹೋಗ್ತೀನಿ ಅಂತ ಹೇಳಿದ್ಮೇಲೆ ಇನ್ನು ಮತ್ತೆ ಬೇರೆ ಇನ್ನೊಬ್ರು ಏನೇ ಹೇಳಿದ್ರು ಕೂಡ ಅದು ಆ, ನಾವೇನದ್ರ ಬಗ್ಗೆ ಅಷ್ಟೊಂದು ಗಂಭೀರವಾಗಿ ತಗೊಳ್ಬೇಕಾಗಿಲ್ಲ. ಮುಖ್ಯಮಂತ್ರಿಯವರೇ ನಮ್ಮ ನಾಯಕರು, ನಮ್ಮ ಸುಪ್ರೀಂ ಲೀಡರು Siddaramaiah ಸಾಹೇಬರು. ಅವರೇ ಹೇಳಿದ್ಮೇಲೆ ಅದಕ್ಕೆ ನಾವೆಲ್ಲರೂ ಹೈಕಮಾಂಡ್ ಏನು ಏನು ಹೇಳುತ್ತೆ ಅದ್ರ ಪ್ರಕಾರ ಹೋಗ್ತೀವಿ ಅಂತ ಎಲ್ಲರೂ ಅದೇ ಅಭಿಪ್ರಾಯ ಇರೋದ್ರಿಂದ ನಾವು ಅದೇ ಅದೇ ತರ ನಾವೆಲ್ಲರೂ ಅದೇ ಅದೇ ಅಭಿಪ್ರಾಯದಲ್ಲಿ ಇದ್ದೇವೆ. ಅವರು ಹಕ್ಕಿದೆ, ಮಾಡಬೇಕು. ಜನರ ವಿಷಯದ ಬಗ್ಗೆ ಅವರು ಪ್ರಸ್ತಾಪ ಮಾಡಬೇಕು. ಜನರಿಗೋಸ್ಕರ ನ್ಯಾಯ ಕೊಡಿಸೋದ್ರಲ್ಲಿ ಅವರು ಹೋರಾಟ ಮಾಡಬೇಕು. ಅದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಅವ್ರ ಪ್ರೊಟೆಸ್ಟ್ ಯಾರು ಉದ್ದ ಯಾರ ವಿರುದ್ಧ ಮಾಡ್ತಾ ಇದ್ದಾರೆ, ಬಹುಶಃ ಅವ್ರು ಅವ್ರು ಅರ್ಥ ಮಾಡ್ಕೋಬೇಕು. ನಮ್ಮ ಸರ್ಕಾರ ವಿರುದ್ಧ ಮಾಡೋದು ಪ್ರಯೋಜನ ಇಲ್ಲ, ಕೇಂದ್ರ ಸರ್ಕಾರ ವಿರುದ್ಧ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಕೇಂದ್ರ ಸರ್ಕಾರ ಇವತ್ತು ಎಲ್ಲ ಹಂತದಲ್ಲೂ ಕೂಡ ಕರ್ನಾಟಕಕ್ಕೆ ದ್ರೋಹ ಮಾಡಿದೆ, ಮಾಡ್ತಾನೆ ಇದ್ದಾರೆ. ಇವತ್ತು ಕೂಡ ಅದೇ ಮಾಡ್ತಾರೆ, ನಮ್ಮ ರೈತರಿಗೆ ದ್ರೋಹ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಸೊ ಈ ಪ್ರೊಟೆಸ್ಟ್ ಬಹುಶಃ ನಿಜವಾಗ್ಲೂ ಆಗ್ಬೇಕಾದ್ರೆ ಅದು ಕೇಂದ್ರದ ವಿರುದ್ಧ, ಮೋದಿಯರ ವಿರುದ್ಧ ಆಗ್ ಆಗ್ಬೇಕಾಗ್ತದೆ.